ಬಂಧುಗಳೇ ನಮಸ್ಕಾರ. ನಾನು KRS ಪಕ್ಷದ ಪ್ರಧಾನ ಕಾರ್ಯದರ್ಶಿ ಟಿ ನರಸೀಪುರ. ನನ್ನ ಹೆಸರು ಬಂದು Shivakumar ಅಂತೇಳಿ. ಬನ್ನೂರು ಹೋಬಳಿ ಮಲೆಯೂರು ಗ್ರಾಮದಲ್ಲಿ ಈ ಶುದ್ಧ ಕುಡಿಯುವ ನೀರಿನ ಘಟಕ ಬಂದು ಸುಮಾರು ಒಂದು 3 ವರ್ಷದಿಂದ ಕೆಟ್ಟು ನಿಂತಿತ್ತು. PDO ಗಮನಕ್ಕೆ ತಂದುಕೊಟ್ವು. ಆ PDO ಗಮನಕ್ಕೆ ತಂದುಕೊಟ್ಟ ಮೇಲೆ ಅವ್ರು ಏನು ಮಾಡಿದ್ದಾರೆ, ಒಂದು ವಾರದಿಂದ ಈಚೆಗೆ ಇದನ್ನು ರೆಡಿ ಮಾಡಿಸಿದ್ದಾರೆ. ಮತ್ತು ಇದಕ್ಕಿಂತ ಮೊದಲು ಇದು ಯಾವ ರೀತಿ ಇತ್ತು ಅನ್ನೋದು ಕೂಡ ನಾವು ಆಲ್ಮೋಸ್ಟ್ ಒಂದು ವೀಡಿಯೋ ಮಾಡಿದ್ದೀವಿ. ಆ ವಿಡಿಯೋನು ಕೂಡ ಫೇಸ್ಬುಕ್ಕಲ್ಲೇ ಇದೆ, ನೀವು ನೋಡಿದ್ರೆ ಅಲ್ಲೇ ಗೊತ್ತಾಗುತ್ತೆ. ಈಗ ಇದು ರೆಡಿಯಾಗಿದೆ, ಬನ್ನಿ ಆ ವಿಡಿಯೋ ಹೆಂಗಿದೆ ಏನು ಅಂತ ನಾವು ಚೆಕ್ ಮಾಡೋಣ ಬನ್ನಿ.
ಇದು ಎಲ್ಲ ಗ್ಲಾಸ್ ಎಲ್ಲ ಹೋಗ್ಬಿಟ್ಟಿತ್ತು ಇಲ್ಲಿ. ಇದು ತಗಡಾಕಿದ್ದಾರೆ ಈಗ. ಎಲ್ಲ ವಾಷಿಂಗ್ ಮಾಡಿದ್ದಾರೆ, ಎಲ್ಲ ಗಲೀಜಾಗಿತ್ತು ಇದು. ಎಲ್ಲ ಕ್ಲೀನ್ ಮಾಡಿದ್ದಾರೆ ಇವಾಗ.
ನೋಡಿರಿ, ಇಲ್ಲಿ ಎಷ್ಟಿತ್ತು ಅಂತಂದ್ರೆ ಎಲ್ಲ ಕುಡ್ದಿರೋದೆಲ್ಲ ಎಲ್ಲ ಇಲ್ಲೇ ಇಟ್ಟಿದ್ರು.
ತುಂಬ
ಎಲ್ಲ ಫುಲ್ ವೇಸ್ಟೇಜ್ ಇತ್ತು ಅಲ್ಲಿ.
ಇವಾಗೆಲ್ಲ ರೆಡಿ ಮಾಡ್ತಿದ್ದಾರೆ. ಸೊ ಒಂದು ನಮ್ಮ ಪಕ್ಷದಿಂದ, KRS ಪಕ್ಷದಿಂದ ನಾವು ಪಂಚಾಯತಿಗೆ ಒಂದು ಲೆಟರ್ ಕೊಟ್ಟ ಮೇಲೆ ಏನಾಗಿದೆ, ಇದು ಸುಮಾರು 3 ವರ್ಷದಿಂದ ಕೂಡ ಕೆಟ್ಟು ನಿಂತಿತ್ತು. ಇವಾಗ ಏನು ಮಾಡ್ತಿದ್ದಾರೆ, ಇದೆಲ್ಲ ರೆಡಿ ಮಾಡ್ತಿದ್ದಾರೆ. ಸಾರ್ವಜನಿಕರು ಆರಾಮಾಗಿ ಇದರಲ್ಲಿ ನೀರು ತಗೊಂಡು ಕುಡಿಬೋದು. ಬನ್ನಿ ಚೆಕ್ ಮಾಡೋಣ, ನೀರು ಬರುತ್ತೆ ಏನು ಅನ್ಕೊಂಡು. ಬಂಧುಗಳೇ, ಈಗ ಚೆಕ್ ಮಾಡ್ತಿದ್ವಿ ನೀರು ಬರುತ್ತೆ ಅಂತ ನೋಡಿ. ಬಾ, ಮುಂದೆ ತೋರ್ಸಪ್ಪ ನೀರೈತ, ಝೂಮ್ ಮಾಡಿ ತೋರ್ಸಪ್ಪ. ಸುಮಾರು 3 ವರ್ಷ ಇದು ಕೆಟ್ಟು ನಿಂತೆ. ನೋಡಿ ನೀರು ಯಾವ ಥರ ಬರ್ತಾ ಇದೆ ಈಗ ನಮ್ಮ ಬರ್ತಾ ಇದೆ. ಮಲೆಯೂರು ಗ್ರಾಮದವರು ಅಥವಾ ಸುತ್ತಮುತ್ತವರು ಬಂದು ಆರಾಮಾಗಿ ಇಲ್ಲಿ ನೀರನ್ನ ತಗೊಂಡು ಹೋಗ್ಬೋದು. ಶುದ್ಧ ಕುಡಿಯುವ ನೀರಿನ ಘಟಕ ಇದು. ನೋಡಿ, ಬರ್ತಾ ಇದೆ. ನೀರು ತೋರ್ಸಪ್ಪ ಇಲ್ಲಿ ಮುಂದಕ್ಕೆ.
ಚಪ್ಪಾಳೆ ಚಪ್ಪಾಳೆ.
ಆಯ್ತಾ? ಬನ್ನಿ ಹಂಗೆ ಮಾತಾಡಿ.
ಆಯ್ತು.
ಆಫ್ ಮಾಡು. ಆಫ್ ಮಾಡು.
ಬರ.
ಮಾತಾಡ್ಬೇಡ. ಐವತ್ತು ನೀರ.
ಎರಡು ಎರಡು ಸತಿ ಹಾಕಿರೋದು ಕಾಯಿನ.
ಈಗ ನೀರು ಬರ್ತಿದ್ದು ನೀವು ನೋಡಿದ್ರಲ್ಲ ಈಗ. ಸೊ 3 ವರ್ಷ ಆಗಿದ್ದು ಇದು ಕೆಟ್ಟು ನಿಂತಿತ್ತು. ನಾವು ಪಂಚಾಯತಿಗೆ ಲೆಟರ್ನೆಲ್ಲ ಬರ್ದು ಕೊಟ್ಟ ಮೇಲೆ ಈಗ ಕುಡಿಯೋ ನೀರೆಲ್ಲ ರೆಡಿಯಾಗಿದೆ. ಈಗ ವಿಡಿಯೋನು ಕೂಡ ನಾವು ನಿಮಗೆ ಸ್ಯಾಂಪಲ್ ಮಾಡಿ ತೋರಿಸಿದೀವಿ. ಇಷ್ಟೇ, ಪ್ರತಿಯೊಬ್ಬರು ಕೂಡ ಯಾರ್ಯಾರು ಅಷ್ಟೇ, ನೀವು ಸಾರ್ವಜನಿಕರ ಸ್ವಪ್ನ ನೀವು ಪ್ರಶ್ನೆ ಮಾಡಕ್ ನಿಂತ್ಕೊಂಡಾಗ ಮಾತ್ರ ಯಾವುದೇ ಕೆಲಸ ಕಾರ್ಯಗಳು ಆಗಕ್ಕೆ ಸಾಧ್ಯ. ನೀವೇನು ಪ್ರಶ್ನೆ ಮಾಡಲಿಲ್ಲ ಅಂತಂದ್ರೆ ಯಾವ ಕೆಲಸಗಳು ಕೂಡ ಆಗಲ್ಲ ಅಂತೇಳಿ ನಮ್ಗೆ ಮಾತು ಹೇಳಿ ನಾವು ಮುಗಿಸ್ಬೋದು.
ಅಂದ್ರೆ ಇದು ಕ್ಲೀನರ್ ಟ್ಯಾಂಕ್ ಒಂದು ಎರಡಿದೆ ಇನ್ನು, ಅದನ್ನು ರೆಡಿ ಮಾಡ್ಕೋಬೇಕು ನಾವು.
ಅದ್ರದ್ದೆಲ್ಲ ಹಿಂಗೆ ಮಾತಾಡಿ ಒಂದೆರಡು ಮಾತಾಡ್ಬೇಕಂತೇಳಿ ಕೇಳ್ಕೊತೀನಿ ನಿಮ್ಮನ್ನ.
ಬಂಧುಗಳೇ ನಮಸ್ಕಾರ. ನಾವು KRS ಪಕ್ಷದ ಮಾದೇಸ್ವಾಮಿ ಮಾತಾಡ್ತಾ ಇರೋದು. ಇಲ್ಲಿ ಕುಡಿಯೋ ನೀರು ಘಟಕ ಮಲಿಯೂರು ಗ್ರಾಮದಲ್ಲಿ ಸುಮಾರು 2-3 ವರ್ಷದಿಂದ ಕೆಟ್ಟು ನಿಂತಿತ್ತು. ಈಗ ಅದು ರೆಡಿಯಾಗಿದೆ. ಈಗ ಎಲ್ಲ ಶುದ್ಧ ನೀರನ್ನು ಇಟ್ಕೊಂಡು ಕುಡಿಬೇಕು, ನಿಮ್ಮ ಆರೋಗ್ಯಗಳ ಕಾಪಾಡ್ಕೋಬೇಕು ಅಂತ ಕೇಳ್ಕೊಂತ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.